ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಕಲಬುರಗಿ ಜಿಲ್ಲೆಯ ಶಹಬಾದ ತಾಲೂಕಿನ ಮುಗಳನಾಗವ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಉಮೇಶ್ ಜಾಧವ್ ಚಾಲನೆ ನೀಡಿದರು. ಈ ವೇಳೆ ಉಜ್ವಲ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತು ವಿತರಿಸಿದರು.
ಇಂದು ಶಹಾಬಾದ್ ತಾಲೂಕಿನ
ಯಾರು ಗುಲಾಮರಾಗಿರಬಾರ್ದು. ನಿಮ್ಮ ಗ್ರಾಮ ಪಂಚಾಯತ್ ನಿಮ್ಮ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ ಹೋಗಿ ಕಾರ್ಡ್ ಕಾರ್ಡ್ನಾಗ
ಈ ಸಂದರ್ಭದಲ್ಲಿ ದೂರದರ್ಶನದೊಂದಿಗೆ ಉಮೇಶ್ ಜಾಧವ್, ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ 10 ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ.
ಅಡ್ರೆಸ್,
ಅವುಗಳನ್ನು ಜನರು ಸದುಪಯೋಗಪಡಿಸಿಕೊಳ್ಳಬೇಕು.
ಭಾರತ ದೇಶದಾಗ ಎಲ್ಲ ಕಡೆ ನಿಮ್ಮ ಹೆಸರು ಮುಗಳನಾಗವದವರು ಮಾಡ್ಲಿಕ್ಕೆ ಅಂತ ಇವ್ರದ್ದು ಐಡೆಂಟಿ ಕಾರ್ಡ್.
ಈ ಮೂಲಕ ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ನೀವು ಬಾಂಬೆಗೆ ಹೋದ್ರು ಅದು ಕಾರ್ಡ್ ಉಪಯೋಗ ಆಗ್ತದೆ, ಡೆಲ್ಲಿ ಹೋದ್ರು, ಎಲ್ಲಿ ಹೈದರಾಬಾದ್ ಹೋದ್ರು ಉಪಯೋಗ ಆಗ್ತದೆ. ಏನಾರ ಆಕ್ಸಿಡೆಂಟ್ ಆಗಿ ಯಾರು ಸತ್ತು ಹೋದ್ರ 2 ಲಕ್ಷ ರೂಪಾಯಿ ನೀವು ಯಾರಿಗೆ ಕೇಳದೇ ಬೇಕಾಗಿಲ್ಲ, ಆ ಅಕೌಂಟ್ ಬರ್ತದ. ಆಕ್ಸಿಡೆಂಟ್ ಆಗಿ ಕೈಕಾಲು ಮುರಿತಂದ್ರ 1 ಲಕ್ಷ ರೂಪಾಯಿ.
ಮೋದಿ ಗ್ಯಾಸ್ ಬಂದ
ಫಲಾನುಭವಿ ಶಾರದಾಬಾಯಿ ಉಜ್ವಲ ಸೇರಿದಂತೆ ವಿವಿಧ ಯೋಜನೆಗಳ ಸದುಪಯೋಗ ಪಡೆದುಕೊಂಡಿರುವುದಾಗಿ ಹೇಳಿದರು.
ತಿಂಗಳ ತಿಂಗಳ 2000 ಹಾಕ್ಲತ್ತಾರ. ಎಲ್ಲ ಜನಗಳಿಗೆ ಶಿಸ್ತಾಗ್ಯದ. ಮೊದಲ ನಾವು ಕಟ್ಟಿಗೆ ತರೋದ್ರಿ, ನಮ್ಮ ತಲೆ ಎಲ್ಲ ಬ್ಯಾನೆ ಆಗ್ತಿತ್ರಿ. ಈಗ ಗ್ಯಾಸ್ ಬಂದ ಮ್ಯಾಕ ಸವಲತ್ತು ಆಗ್ಯದ್ರಿ. ಅಡಿಗೆ ಜಲ್ದಿ ಆಗ್ತದ, ಕೆಲಸ ಮಾಡ್ಕೊಂಡು ಹೊಲಕ್ಕೆ ಹೋಗ್ತೀವಿ. ಧನ್ಯವಾದ.
रुपए का इंश्योरेंस
ಬಂಕೂರಿನ ಭಾರತೀಯ ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕ ಸೂರಜ್ ಕುಮಾರ್ ತಮ್ಮ ಬ್ಯಾಂಕ್ನಿಂದ ಸಿಗುವ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿ ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
में कुछ ना कुछ ट्रांजेक्शन होना जरूरी है, जैसे कि आपने पैसा कहीं पे उठाया, कहीं पे कुछ खरीदारी किया, और जैसे ही डेथ होता है आपको 30 दिन के अंदर आपको ब्रांच को इंटीमेट करना है कि फॉर इंश्योरेंस क्लेम। सो ये जो है निःशुल्क सेवा दिया जाता है बैंक की तरफ से कि आपका तो जल्द से आप ज्यादा से ज्यादा आपका रुपए डेबिट कार्ड को यूज कीजिए इंश्योरेंस का क्लेम करेंगे इन फ्यूचर।
ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಡ್ಡಗಲ್ಲು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಈ ವೇಳೆ ಮಾಜಿ ಸಚಿವ ಡಾ ಕೆ ಸುಧಾಕರ್ ಭಾಗಿಯಾಗಿದ್ದರು. ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು.
ಇರೋ ಮಕ್ಕಳಿಗೂ ಭವಿಷ್ಯತ್ತು ಆಗುತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಮ್ಮ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಹಾಗೂ ಜೀವನ್ ಜ್ಯೋತಿ ಬಿಮಾ ಯೋಜನೆಗಳು ಬದುಕಿಗೆ ಭದ್ರತೆ ನೀಡಿವೆ ಎಂದು ಹೇಳಿದರು.
ಅನುಕೂಲ. ಇನ್ಶೂರೆನ್ಸು ನಾಮಿನೇಷನ್ ಮಾಡಿಸೋರವ್ರಿಗೆ ಹೋಗುತ್ತೆ ಸರ್. ನಮ್ಮ ಈ ಥರ ಕೇಂದ್ರ ಸರ್ಕಾರ ಯೋಜನೆಗಳು ನಮ್ಮ ಹೆಣ್ಮಕ್ಳಿಗೂ ಅನುಕೂಲ ಆಗುತ್ತೆ, ನಮ್ಮ ಸಂಘಗಳಿಗೆ ಕೂಡ ತುಂಬ ಅನುಕೂಲ ಆಗ್ತೈತೆ ಸರ್.
ಅದು ಬೆಳೆಗಳಿಗೆ
ಉಪಯೋಗಿಸ್ತಾ ಇದ್ವಿ.
ಮತ್ತೋರ್ವ ಫಲಾನುಭವಿ ಕೊಂಡಪ್ಪ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ 4 ತಿಂಗಳಿಗೊಮ್ಮೆ 2,000ದಂತೆ ವರ್ಷದಲ್ಲಿ 3 ಬಾರಿ ಒಟ್ಟಾರೆ 6,000 ರೂಪಾಯಿ ನೆರವು ಸಿಗುತ್ತಿದೆ ಎಂದರು.
ಅದೇ ಗೊಬ್ಬರಕ್ಕೆ, ಬೀಜಕ್ಕೆ ಮತ್ತು ಔಷಧಿಗಳಿಗೆ ಎಲ್ಲ ಬಳಸ್ತಾ ಇದ್ವಿ. PM ಕಿಸಾನಿಂದ 2,500 ಆಗ್ತಾ ಇರೋದು ರೈತರಿಗೆ ಒಳ್ಳೆ ಅನುಕೂಲ ಆಗ್ತಾ ಇದೆ. ಗೊಬ್ಬರಗಳು, ಬೇಸಾಯಗಳು ಮತ್ತು ಆಮೇಲೆ ಕೂಲಿಯವ್ರಿಗೂ ಎಲ್ರಿಗೂ ಅಡ್ಜಸ್ಟ್ ಆಗ್ತಾ ಇದೆ ನಮಗೂ. ಈ ಯೋಜನೆಯನ್ನು ತುಂಬ ಒಳ್ಳೆಯದು ನಮಗೆ ರೈತರಿಗೆ.
ಮತ್ತು ಗ್ರಾಮೀಣ ಬ್ಯಾಂಕ್ ಹೋದರು, ಕೆನರಾ ಬ್ಯಾಂಕ್ ಹೋದರು,
ಇನ್ನೋರ್ವ ಫಲಾನುಭವಿ ಪಾರಿಜಾತ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಅಧಿಕಾರಿಗಳು ಹಲವು ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ, ಇದು ಅನುಕೂಲವಾಗಿದೆ ಎಂದರು.
ಸಂಕಲ್ಪ ಯಾತ್ರೆ ಅಧಿಕಾರಿಗಳು ಆಗಮಿಸಿದ್ದರು. ಕೇಂದ್ರ ಸರ್ಕಾರದಿಂದ ಹಲವು ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರು. ಇಲ್ಲಿ ನಮ್ಗೆ ಯೋಜನೆಗಳ ಬಗ್ಗೆ ಯಾವುದು ಮಾಹಿತಿ ಗೊತ್ತಿರಲಿಲ್ಲ. ಈ ತರ ನಮ್ಗೆ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಎಲ್ಲ ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರು.
ಡಾಕ್ಟರ್ ಕೆ ಸುಧಾಕರ್, ಬಡವರ ಬದುಕಿಗೆ ಭದ್ರತೆಯ ಘನತೆಯನ್ನು ತಂದುಕೊಡುವಲ್ಲಿ ಪ್ರಧಾನಿ narendra modi ಸರ್ಕಾರ ಶ್ರಮಿಸುತ್ತಿದೆ ಎಂದರು.
ಇವತ್ತು ವಿಕಸಿತ ಸಂಕಲ್ಪ ಯಾತ್ರೆ ಬಹಳ ಅರ್ಥಪೂರ್ಣವಾಗಿದೆ ಮತ್ತು ಜನರಿಗೆ ಇದು ನೇರವಾಗಿ ಕಾರ್ಯಕ್ರಮಗಳು, ಯೋಜನೆಗಳು ಅವರನ್ನ ತಲುಪುತ್ತೆ, ಅವ್ರ ಮನೆ ಬಾಗಿಲಿಗೆ ತಲುಪುತ್ತೆ ಅಂತ ಒಂದು ಯೋಜನೆ.
ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಶಿರಾಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಜನರಿಗೆ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಗರ್ಭಿಣಿಯರಿಗೆ ಪೌಷ್ಟಿಕಾಂಶ ಆಹಾರದ ಕುರಿತು ಮಾಹಿತಿ ನೀಡಿದರು. ಇದೇ ವೇಳೆ ಪ್ರತಿಜ್ಞಾ ವಿಧಿ ಸ್ವೀಕರಿಸಲಾಯಿತು.
ನಮ್ಮ ಅಣ್ಣ
ದೂರದರ್ಶನದೊಂದಿಗೆ ಫಲಾನುಭವಿ ರವೀಂದ್ರ ದೇವಾಡಿಗ ತನ್ನ ಸಹೋದರ ಅಪಘಾತದಲ್ಲಿ ನಿಧನರಾಗಿದ್ದರು. ಹಣಕಾಸಿನ ತೊಂದರೆಗೆ ಸಿಲುಕಿದ್ದೆವು. ಈ ಸಂದರ್ಭದಲ್ಲಿ ಬ್ಯಾಂಕ್ ಆಫ್ ಬರೋಡಾದಿಂದ ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆಯಿಂದ ನೆರವು ದೊರಕಿದೆ ಎಂದರು.
ಅಲ್ಲಿ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳು ಸಪೋರ್ಟಿವ್ ಆಗಿ ಇನ್ಸೂರೆನ್ಸ್ ಮಾಡಿಸಿದ್ರಲ್ಲ, ಅದು ಕ್ಲೈಮ್ ಆಗ್ತದೆ ಅಂತ ಹೇಳಿದ್ರು. 2 ಲಕ್ಷ ನಮಗೆ ಕ್ಲೈಮ್ ಕೊಟ್ಟಿದ್ರು. 4 ದಿನದಲ್ಲಿ 2 ಲಕ್ಷ ಕ್ಲೈಮ್ ಕೊಟ್ಟಿದ್ರು ನಮಗೆ. ಅದರಿಂದ ತುಂಬಾ ಹೆಲ್ಪ್ಫುಲ್ ಆಗಿದೆ ನಮ್ಮ ಬ್ಯಾಂಕ್ ಆಫ್ ಬರೋಡದಿಂದ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಾರ್ಯಕರ್ತೆ ಸರೋಜಾ ಆಚಾರ್ಯ ಪೋಷಣ್ ಅಭಿಯಾನದ ಬಗ್ಗೆ ಬಾಣಂತಿಯರಿಗೆ, ಮಹಿಳೆಯರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಮತ್ತು ಮಹಿಳೆಯರಿಗೆ ಮತ್ತು ಕಿಶೋರಿಯರಿಗೆ ರಕ್ತಹೀನತೆಯನ್ನು ತಡೆಗಟ್ಟುವುದಕ್ಕಾಗಿ ಅವರಿಗೆ ಹಸಿರು ಸೊಪ್ಪು, ತರಕಾರಿಗಳನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ಮನೆಯಲ್ಲಿ ಅದನ್ನ ಮಾಡಿ ಯಾವ ರೀತಿ ಉಪಯೋಗಿಸಬೇಕು ಎಂಬುದರ ಬಗ್ಗೆ ಅವರಿಗೆ ಪೋಷಣ ಅಭಿಯಾನದಲ್ಲಿ ಪ್ರತಿ ತಿಂಗಳು ಮಾಹಿತಿಯನ್ನು ನೀಡುತ್ತೇವೆ.
So the
bank of Baroda ಶಾಖೆಯ ವ್ಯವಸ್ಥಾಪಕ ನರೇಂದ್ರ ಬಾಬು, ಬ್ಯಾಂಕ್ ವತಿಯಿಂದ ವಿವಿಧ ಯೋಜನೆಗಳಡಿ ಸಾಲ ಸೌಲಭ್ಯ ನೀಡಲಾಗುತ್ತಿದೆ ಎಂದರು.
Karmas, and it will be beneficial for their uplift of the family and their family income and their stability. So we should thank the government.